Amruthahalli P S limits ಅಲ್ಲಿ ಸಿಂಧಿ ಕಾಲೇಜ್ ಹತ್ರ ಒಂದು ಇನ್ಸಿಡೆಂಟ್ ಆಗಿತ್ತು. ಅದರಲ್ಲಿ ಒಬ್ಬ security guard Jayakishore Roy, forty eight year old, ಅವರು ಯಾರೊಬ್ಬರು ಸ್ಟೂಡೆಂಟ್ಗೆ ಅವ್ರ ಜೊತೆ ಸ್ವಲ್ಪ ಜಗಳ ಇತ್ತು ಯಾವುದು ವಿಚಾರವಾಗಿ. ಸೊ ಅವಾಗ ಅವರು ಸ್ಟೂಡೆಂಟ್ ಮತ್ತೆ ಎಲ್ಲೋ ಹೋಗಿ ವಾಪಸ್ ಬಂದ ಮೇಲೆ ಅವರು ಸೆಕ್ಯೂರಿಟಿ ಗಾರ್ಡ್ಗೆ ಸ್ಟ್ಯಾಬ್ ಮಾಡಿದ್ದಾರೆ. ಸೊ ತಕ್ಷಣನೇ ಆ ಸೆಕ್ಯೂರಿಟಿ ಗಾರ್ಡ್ಗೆ ಅವರು ಅಲ್ಲಿ ಇರೋರು ಇನ್ನೂ ಮೂರು ಇಬ್ರು ಮೂರು ಜನ security guard they shifted him to ಮಣಿಪಾಲ್ಗೆ shift ಮಾಡಿದ್ರು. ಬಟ್ ಅಲ್ಲಿ ಅವ್ರದ್ದು ಅಲ್ಲಿ ಡೆತ್ ಆಯಿತು. ಸೊ ಅದು ಆದ ಕೂಡಲೇ ಅಲ್ಲಿ ನಾವು ಯಾರು ಅಕ್ಯೂಸ್ಡ್ ಇದ್ರು ಅವರಿಗೆ ನಾವು ಅರೆಸ್ಟ್ ಮಾಡಿದ್ದೀವಿ, ನಿನ್ನೆ ಅರೆಸ್ಟ್ ಮಾಡಿದ್ದೀವಿ. ಮತ್ತೆ ಮುಂದಿನ investigation reason for whatever is there ಅದು ಇನ್ನೂ ತನಿಖೆಯಲ್ಲಿ ಇದೆ. ಮತ್ತೆ ಇವತ್ತು ಅವ್ರದ್ದು ಪೊಲೀಸ್ ಕಸ್ಟಡಿ ತಗೊಂಡು ಅಕ್ಯೂಸ್ದು will further investigate whatever the possible reasons were there and whatever the circumstances were there in the crime. So ಅದು ನಾವು ಇನ್ನೂ ಪರಿಶೀಲನೆ ಮಾಡ್ತೀವಿ.
ಸರ್, ಯಾವ ವಿಚಾರಕ್ಕೆ ಜಗಳ ಆಗಿತ್ತು?
ವಿಚಾರ ಈಗ ಆ, ಆ, ಇನ್ನೂ ಇನ್ವೆಸ್ಟಿಗೇಷನ್ ವಿಷಯ ಇದೆ. So let the investigation be completed.
ಕಾಲೇಜಲ್ಲಿ ಏನಾದ್ರು ಫಂಕ್ಷನ್ ಇತ್ತಾ ಸರ್ ಅವತ್ತು?
ಕಾಲೇಜ್ ಒಳಗೆ ಬಂದಿರೋ.
ಫಂಕ್ಷನ್ ಹಾ ಫಂಕ್ಷನ್ ಆನ್ಯುವಲ್ ಫಂಕ್ಷನ್ ಏನೋ ಇತ್ತು. ಸೊ ಅದರಲ್ಲಿ ಆನ್ಯುವಲ್ ಫಂಕ್ಷನ್ ಇತ್ತು. ಸೊ ಅದು ಏನು details of the whatever the scuffle, ಯಾಕೆ ಅದು ಜಗಳ ಆಯಿತು ಅದು once we complete the investigation, after that it may be verified. Amruthahalli.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.